ನಮಸ್ತೆ, ನಾನು ಶಿಶಿಲ ಗ್ರಾಮದ ನಿವಾಸಿಯಾಗಿದ್ದೇನೆ, ಸುಗುಣ ಭೀಡೆ ಅಂತ. ನಾನು ಹುಟ್ಟಿದ್ದು ಅಲ್ಲಿ, ಹುಟ್ಟಿದಂದಿನಿಂದ ಅಲ್ಲಿ ಶಾಲೆಗೆಲ್ಲ ಹೋಗ್ತಾ ಇದ್ದೆ. ಶಾಲೆಗೆ ಹೋಗುವಾಗ ಹೊಳೆ ದಾಟಿ ಹೋಗಬೇಕಿತ್ತು. ಮೊದಲು ದಾಟಿ ಹೋಗ್ತಿದ್ದೆವು, ಮತ್ತು ದೋಣಿ ಶುರುವಾಯಿತು, ತೆಪ್ಪ ಶುರುವಾಯಿತು. ಆ ತೆಪ್ಪದಲ್ಲಿ ತುಂಬ ಸಲ ಇದು ಅಲೆ ನೆರೆ ಬಂದು ಬೀಳಕ್ಕೆ ಹೋಗುವ ಪರಿಸ್ಥಿತಿ ಎಲ್ಲ ಬಂತು. ಆ ಸಮಯದಲ್ಲಿ ನಾವು ಊರಿನವರೆಲ್ಲ ಸೇರಿ, ನನಗೆ ಕೆಲಸವೂ ಸಿಕ್ಕಿತ್ತು ಟೀಚರಾಗಿ ಅಲ್ಲಿ. ಊರಿನವರೆಲ್ಲ ಸೇರಿ ಒಂದು ತೂಗು ಸೇತುವೆಯನ್ನು ಶ್ರಮದಾನದ ಮೂಲಕ ಸ್ವಲ್ಪ ಮತ್ತು ಅಲ್ಲಲ್ಲಿ ವಂತಿಗೆ ತಗೊಂಡು ಪುತ್ತೂರು, ಸುಬ್ರಹ್ಮಣ್ಯ ಎಲ್ಲ ಕಡೆ ಅಲೆದಾಟ ಮಾಡಿ ಒಂದು ತೂಗು ಸೇತುವೆ ನಿರ್ಮಾಣ ಮಾಡಿದೆವು. ಅಷ್ಟಾಗುವಾಗ ಒಂದು ಡ್ಯಾಮ್ ಕೂಡ ಸ್ಯಾಂಕ್ಷನ್ ಆಯಿತು, ಕಿಂಡಿ ಅಣೆಕಟ್ಟು. ಅದರಲ್ಲಿಯೂ ಅಷ್ಟೇ ಟೂರಿಸ್ಟ್ ಎಲ್ಲ ಬರ್ತಾರೆ ತುಂಬ ನಮ್ಮ ದೇವಸ್ಥಾನಕ್ಕೆ, ಹೆಸರುವಾಸಿಯಾದ ದೇವಸ್ಥಾನ. ಆದರೆ ಅದರಲ್ಲಿ ಬರಲಿಕ್ಕೆ ಎಲ್ರಿಗೂ ಭಯ. ಇಷ್ಟು ವರ್ಷ ಆದರೂ ಅಷ್ಟು ಪ್ರವಾಸಿ ತಾಣವಾದ ನಮ್ಮ ಈ ದೇವಸ್ಥಾನಕ್ಕೆ ಇಷ್ಟರವರೆಗೂ ಒಂದು ಬ್ರಿಡ್ಜಿನ ವ್ಯವಸ್ಥೆ ಆಗಲಿಲ್ಲ ಎನ್ನುವುದೇ ನಮಗೆ ತುಂಬ ಬೇಸರದ ಸಂಗತಿ. ಹಾಗಾಗಿ ಈ ಸಲ ನಾವು ತುಂಬ ಆಸೆಯಿಂದ ಒಂದು ನಮಗೆ ಸೇತುವೆ ನಿರ್ಮಾಣ ಆಗ್ತದೆ ಎನ್ನುವ ಒಂದು ನಿರೀಕ್ಷೆ ಇಟ್ಟುಕೊಂಡು ಇಲ್ಲಿವರೆಗೆ ಬಂದು ನಮಗೆ ಮಾಡಿಕೊಡ್ತೇವೆ ಎನ್ನುವ ಒಂದು ಭರವಸೆ ಕೊಟ್ಟಿದ್ದಾರೆ. ಆರ್ಡ್ರು ಕೂಡ ಬಂದಿದೆ. ಹಾಗಾಗಿ ನಾವು ಅವರಿಗೆ, ರಕ್ಷಿತ್ ಶಿವರಾಮಿಯವರಿಗೆ ನಮ್ಮೆಲ್ಲರ ಪರವಾಗಿ, ಗ್ರಾಮದ ಪರವಾಗಿ ಹಾಗೂ ನಮ್ಮ CM ಸಿದ್ದರಾಮಯ್ಯವರಿಗೂ ಗ್ರಾಮದ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ.
ಓಂ ಶ್ರೀ ಶಿಶಿಲೇಶ್ವರಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಬಹುಶಃ ಶಿಶಿಲೇಶ್ವರ ದೇವಸ್ಥಾನ ಈ ತಾಲೂಕಿನ ಒಂದು ಅತಿ ಅತಿ ಪುರಾತನ ದೇವಸ್ಥಾನ. ಸುಮಾರು 1000 ವರ್ಷಗಳ ಹಿಂದಿನ ಇತಿಹಾಸ ಇರುವಂಥ ಒಂದು ಪ್ರಸಿದ್ಧ ದೇವಸ್ಥಾನ, ಈಶ್ವರ ಕ್ಷೇತ್ರ. ನಾನು ವ್ಯವಸ್ಥಾಪನಾ ಸಮಿತಿಯ ಒಂದು ಇದರಲ್ಲಿ ಈಗ ನಾನು ಕೂಡ ಸದಸ್ಯನಾಗಿದ್ದೇನೆ. ನನ್ನ ಹೆಸರು ನಾರಾಯಣ ಪೂಜಾರಿ ಅಂತೇಳಿ. ಸುಮಾರು 2015-16ರಲ್ಲಿ ನಾನು ಅಲ್ಲಿ ಆ ದೇವಸ್ಥಾನದಲ್ಲಿ ಆಡಳಿತ ಆದ ಅಧಿಕಾರಿಯಾಗಿ ನಾನು ಸರ್ಕಾರದ ವತಿಯಿಂದ ಅಲ್ಲಿ ನನ್ನ ಒಂದು ಕೆಲಸ ಅಲ್ಲ, ಅದು ಸೇವೆಯಾಗಿ ಮಾಡಿದ್ದೇನೆ. ನನಗೆ ತುಂಬ ಅಭಿಮಾನದ ದೇವಸ್ಥಾನ. ಈ ಸಾರಿ ಒಂದು ವ್ಯವಸ್ಥಾಪನಾ ಸಮಿತಿಯ ಒಂದು ಆಯ್ಕೆ ಪ್ರಕ್ರಿಯೆಯಲ್ಲಿ ನನ್ನ ಹೆಸರನ್ನು ಮಾನ್ಯ ರಕ್ಷಿತ್ ಶಿವರಾಮ್ರವರು ಆಯ್ಕೆ ಮಾಡಿದರು. ನಾನು ಹೇಳಿದೆ ನನಗೆ ಸ್ವಲ್ಪ ದೂರ ಅಂತ. ದೂರ ಆದರೆ ಅಡ್ಡಿಲ್ಲ, ನಿಮಗೆ ದೇವರ ಕೆಲಸ ಅಲ್ಲ ಅಂತ ಹೇಳಿದರು. ಹಾಗೆ ನನಗೆ ಸಡನ್ ಒಂದು ನೆನಪಾಯ್ತು, ನಾನು ಅಲ್ಲಿ ಸೇವೆ ಮಾಡಿದಂಥ ಕ್ಷೇತ್ರ. ಹಾಗಾಗಿ ತುಂಬ ಅಭಿಮಾನದಿಂದ ನಾನು ಒಪ್ಪಿಕೊಂಡೆ. ನನ್ನ ಜೊತೆಗೆ ನನ್ನ ಸಹಪಾಠಿಗಳು ಅಧ್ಯಕ್ಷರಾದ ಸುನೀಲ್ ಗೋಖಲೆಯವರು ಹಾಗೂ ಎಲ್ಲ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರು ಮತ್ತು ಊರಿನ ಎಲ್ಲ ಅಭಿಮಾನಿ ಬಂಧುಗಳು. ಹೀಗೆ ದೇವರು ಅಂತ ಹೇಳಿದರೆ ನಾವೆಲ್ಲರ ದೇವಸ್ಥಾನದಲ್ಲೇ ನಮ್ಮ ಎಲ್ಲ ಪ್ರಕ್ರಿಯೆಗಳನ್ನು ಚೆನ್ನಾಗಿ ನಡೆಸಿದರೆ ಅದಕ್ಕಿಂತ ದೊಡ್ಡ ಹಿಂದುತ್ವ ಬೇರೆ ಯಾವುದಿಲ್ಲ. ನಾನು ಅದನ್ನೇ ಹೇಳ್ತಾ ಇದ್ದೇನೆ. ಏನೇ ಇದ್ರೂ ನಮ್ಮದು ಆ ಶಿವನ ಸೇವೆ, ಆ ಸೇವೆಯ ಮುಖಾಂತರ ಎಲ್ಲ ಭಕ್ತರಿಗೆ, ಹಿಂದೂಗಳಿಗೆ ಒಂದು ಉತ್ತಮವಾದ ಒಂದು ದೇವರ ಆಶೀರ್ವಾದ ದೊರೆಯುವುದು ಖಂಡಿತ. ಆದರೆ ಅಲ್ಲಿಯ ವ್ಯವಸ್ಥೆಗಳನ್ನು ಸರಿಯಾಗಿ ನೋಡಿಕೊಳ್ಳುವಂಥ ಒಂದು ಜವಾಬ್ದಾರಿಯ ನಿಟ್ಟಿನಿಂದ ಸರ್ಕಾರ ನಮ್ಮನ್ನು ಇಲ್ಲಿಗೆ ಈ ಒಂದು ಸಮಿತಿಗೆ ಆಯ್ಕೆ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮದೊಂದು ಬಹಳ ವರ್ಷದ ಬೇಡಿಕೆ. ನಾನಾಗ ಆಡಳಿತಾಧಿಕಾರಿ ಆಗಿರುವಾಗ ನಾನು ಪ್ರಯತ್ನಿಸಿದ್ದೆ ಒಂದು ಹಂತದಲ್ಲಿ, ಇಲ್ಲಿಗೊಂದು ಪರಿಪೂರ್ಣವಾದ ಒಂದು ಸಂಪರ್ಕ ಸೇತುವೆ ಆದರೆ ಈ ಒಂದು ಊರು ಅಭಿವೃದ್ಧಿ ಆಗೋದ್ರ ಜೊತೆಗೆ ಶಿಶಿಲೇಶ್ವರನ ಒಂದು ಭವ್ಯ ಒಂದು ಕಾರಣಿಕ ಏನುಂಟು ಅದು ಜಗತ್ತಿನ ಪ್ರಸಿದ್ಧವಾಗ್ತದೆ ಅಂತ ನನ್ನ ಒಂದು ಮನಸ್ಸಲ್ಲಿ ಅನಿಸಿಕೆ ಇತ್ತು. ಈ ಸಾರಿ ನಾವು ಮತ್ತೆ ಸಮಿತಿಯವರೆಲ್ಲ ಮತ್ತೆ ಊರಿನ ಇಲ್ಲಿ ಬಂದಿರುವಂಥ ಎಲ್ಲ ಭಕ್ತಾದಿಗಳೆಲ್ಲ, ಎಲ್ಲರೂ ಭಕ್ತರು, ಊರಿನವರು, ದೇವರ ವಿಷಯದಲ್ಲಿ ಬರುವ ನಾವೆಲ್ಲ ಭಕ್ತರು. ನಾವು ಮೇಲೆ ಕೀಳು ಅದು ಇದು ಏನಿಲ್ಲ. ನಮಗೇನು ಸಂಘ ಸಂಸ್ಥೆಯವರು ಅಥವಾ ನಾವೇನು ನಮಗೇನು ಕಿರೀಟ ಬೇಕು ಇಲ್ಲ. ನಮಗೇನು ಅಂತ ಹೇಳಿದ್ರೆ ಆ ದೇವರ ಒಂದು ಆ ಸಾನ್ನಿಧ್ಯಕ್ಕೆ ಹೋಗುವಂಥ ಒಂದು ಒಳ್ಳೆಯ ರಸ್ತೆ ಬೇಕು ಅಂತ ಒಂದು ನಮ್ಮ ಎಲ್ಲರ ಒಂದು ಅಪೇಕ್ಷೆ ಆಗಿತ್ತು. ಅದಕ್ಕೆ ಹೋಗೊಟ್ಟು ಮಾನ್ಯ ಮುಖ್ಯಮಂತ್ರಿಗಳ CM ಸಿದ್ದರಾಮಯ್ಯನವರು, ನಮ್ಮ ರಕ್ಷಿತ್ ಶಿವರಾಮರು ಮತ್ತು ಅವರ ಒಂದು ಆಪ್ತ ಬಳಗದವರು ಹೋಗಿ ಈ ಬಗ್ಗೆ ಪ್ರಯತ್ನ ಮಾಡಿದ್ದಾರೆ. ಈಗಾಗಲೇ 2 ಕೋಟಿ 75 ಲಕ್ಷ ಈ ಸೇತುವೆಗೆ ಬಿಡುಗಡೆಯಾಗಿದೆ ಅಂತ ನಮಗೆ ಒಂದು ಆದೇಶ ಪ್ರತಿಯನ್ನು ಕೂಡ ಅವರು ತೋರಿಸಿದ್ದಾರೆ. ಆದರೆ ನಾವು ಇವತ್ತು ಅವರಲ್ಲಿ ಒಂದು ಚರ್ಚೆ ಮಾಡಿದ್ದೇವೆ, ಎಲ್ಲ ಬಂದು ನಮ್ಮ ಸಮಿತಿಯ ಅಧ್ಯಕ್ಷರು ಮತ್ತು ಎಲ್ಲ ಸೇರಿ ಚರ್ಚೆ ಮಾಡಿದ್ದೇವೆ. ಇದು 2 ಕೋಟಿ 75 ಲಕ್ಷ ಈ ಇದಕ್ಕೆ ಸಾಕಾಗ್ತದ ಅಂತ ಒಂದು ತುಂಬ ಊರಲ್ಲಿ ಕಮೆಂಟ್ ಇದೆ, ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅದನ್ನು ನಾವು ಹೇಗೆ ನಿಭಾಯಿಸುವುದು, ಈ ಒಂದು ಕಮೆಂಟ್ಗಳನ್ನು ನಿಭಾಯಿಸಬೇಕಲ್ಲ, ಆ ದೃಷ್ಟಿಯಲ್ಲಿ ನಾವು ಇವತ್ತು ಪುನಃ ಬಂದು ಭೇಟಿಯಾಗಿದ್ದೇವೆ. ಇಲ್ಲ ಅದಕ್ಕೆ ಅವರು ಮತ್ತೆ ಮತ್ತೆ ಇಂಜಿನಿಯರ್ನ ಕರೆದು ಒಂದು ಸಮರ್ಪಕ ಸೇತುವೆ ಆಗುವಾಗೆ ನಾನು ಮತ್ತಷ್ಟು ಅನುದಾನಕ್ಕೆ ಪ್ರಯತ್ನ ಮಾಡಿದ್ದೇನೆ ಅಂತ ಹೇಳಿದ್ದಾರೆ. ಒಂದು. ಎರಡನೇದು, ಈ ಸೇತುವೆ ಆದರೆ ನಮ್ಮ ಶಿಬಾಜೆ ಮುಖಾಂತರ ನೇರ ಹೈವೇಗೆ ಇದು ಕನೆಕ್ಷನ್ ಆಗ್ತದೆ. ಇದು ಹೆಚ್ಚಿನವರಿಗೆ ಗೊತ್ತಿಲ್ಲ. ಅಲ್ಲಿ ಒಂದು ಒಳಗಿನ ಒಂದು ರಸ್ತೆ ಆದರೆ ಅದು ಕನೆಕ್ಷನ್ ಆಗ್ತದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಒಂದು ಊರಿನ ಅಭಿವೃದ್ಧಿ ಮತ್ತೆ ಒಂದು ನಮ್ಮ ಹಿಂದೂಗಳ ಒಂದು ಅಭಿವೃದ್ಧಿ, ದೇವಸ್ಥಾನ ಅಭಿವೃದ್ಧಿ ಆದ ಮೇಲೆ ಆಗುವ ನಿಟ್ಟಿನಲ್ಲಿ ಆಗ್ತದೆ. ಯಾಕಂದರೆ ಬೆಂಗಳೂರು, ಮೈಸೂರು, ದೂರ ದೂರದ ಬಹಳ ದೂರದಿಂದ ಭಕ್ತರು ಬರ್ತಾರೆ. ಅವರ ಪಾಲಿಗೆ ಒಂದು ಇದು ಈ ಸೇತುವೆ ವರದಾನ ಆಗಲಿಕ್ಕಿದೆ, ಊರಿಗೊಂದು ವರದಾನ ಆಗಲಿಕ್ಕಿದೆ. ಹಾಗಾಗಿ ನಮ್ಮೆಲ್ಲ ಪ್ರಯತ್ನಕ್ಕೆ ಆ ಶಿಶಿಲೇಶ್ವರನ ಪೂರ್ಣ ಅನುಗ್ರಹ ಇರಲಿ ಅಂತ ನಾವೆಲ್ಲರೂ ಪ್ರಾರ್ಥಿಸ್ತೇವೆ. ವಂದನೆಗಳು.
ಓಂ ಶ್ರೀ ಶಿಶಿಲೇಶ್ವರಾಯ ನಮಃ. ನಮಗೆ ಶಿಶಿಲ ದೇವಸ್ಥಾನಕ್ಕೆ ಸಂಪರ್ಕಕ್ಕೆ ಅತಿ ಅಗತ್ಯವಾದ ವ್ಯವಸ್ಥೆ ಹೇಳಿದರೆ ಒಂದು ದೊಡ್ಡ ಸೇತುವೆ. ಈ ಸೇತುವೆ ಆಗಬೇಕಂತ ತುಂಬ ವರ್ಷದಿಂದ ನಮ್ಮ ಬೇಡಿಕೆ.
ಬೇಸಿಗೆಗಾಲದಲ್ಲಿ ಇಲ್ಲಿಯ ಯಾವುದೂ ತೊಂದರೆ ಇರುವುದಿಲ್ಲ. ಮಳೆಗಾಲದಲ್ಲಿ ಇಲ್ಲಿ ಬಂದ ಶಿಶಿಲದ ತೊಂದರೆ ಅನುಭವಿಸಿದವರಿಗೆ ಮಾತ್ರ ಗೊತ್ತು. ಹಾಗೆ ನಾವು ಇಲ್ಲಿ ಒಂದು ನಮಗೆ ಬಹುಕಾಲದ ಬೇಡಿಕೆಯಾಗಿ ಸೇತುವೆ ಬೇಕು ಅಂತ ಮನವಿಯನ್ನು ಕೊಟ್ಟಿದ್ದೆವು. ಆ ಮನವಿಗೆ ಸ್ಪಂದಿಸಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ರಕ್ಷಿತ್ ಶಿವರಾಮರು ಮತ್ತು ಅವರ ಬಳಗ ಎಲ್ಲರೂ ಅದಕ್ಕೆ ಸಹಕಾರ ನೀಡಿ ಅದನ್ನು ಮುನ್ನಡೆಸಿ ನಮಗೆ ಒಂದು ಸೇತುವೆ ನಿರ್ಮಾಣಕ್ಕೆ ಅವರು ಅನುದಾನ ಕೊಡುವುದು ಅಂತ ಹೇಳಿ ಬಿಡುಗಡೆ ಮಾಡುವಲ್ಲಿ ಪ್ರಯತ್ನ ಪಟ್ಟಿದ್ದಾರೆ. ಹಾಗೆ ಮುಂದೆ ಇದಕ್ಕೆ ಈ ಅನುದಾನ ಸಾಕಾಗ್ತದ ಅಂತ ಹೇಳುವ ಕೆಲವರ ಸಂಶಯ. ಅದಕ್ಕೆ ಇನ್ನಷ್ಟು ಅನುದಾನವನ್ನು ತರಿಸಿಕೊಡುವ ಭರವಸೆಯನ್ನು ಅವರು ಕೊಟ್ಟಿದ್ದಾರೆ. ಹಾಗಾಗಿ ನಮಗೆ ಒಂದು ಆಶಾಭಾವನೆ, ಈ ಸೇತುವೆ ವ್ಯವಸ್ಥಿತವಾಗಿ ಸಂಪೂರ್ಣ ಆಗುತ್ತದೆ, ನಮಗೆ ಮಳೆಗಾಲದಲ್ಲಿ ತೊಂದರೆ ಅನುಭವಿಸುವುದು ತಪ್ಪುತ್ತದೆ ಅಂತ ಹೇಳುವುದು ನಮ್ಮ ಒಂದು ಭಾವನೆ. ಇದಕ್ಕೆ ಎಲ್ಲ ಆ ಶಿಶಿಲೇಶ್ವರ ದೇವರು ಎಲ್ರಿಗೂ ಒಳ್ಳೆಯ ಅನುಗ್ರಹ ಕೊಡಲಿ ಎಂದು ಪ್ರಾರ್ಥಿಸುತ್ತೇನೆ.
ನಮಸ್ತೆ, ನಾನು ಶಿಶಿಲದ ಗ್ರಾಮಸ್ಥಳಾದಂಥ ಗಿರಿಜಾ ಕೆದಿಲಾಯ ಅಂತೇಳಿ. ನಮ್ಮ ಬಹು ಕಾಲದ ಬೇಡಿಕೆ ಈ ಶಿಶಿಲೇಶ್ವರ ದೇವಸ್ಥಾನಕ್ಕೆ ಒಂದು ಸೇತುವೆ, ಶಾಶ್ವತ ಸೇತುವೆ, ಅಗಲವಾದಂತಹ ಎರಡು ವಾಹನಗಳು ಹೋಗುವಂತಹ ಸೇತುವೆ ಆಗ್ಬೇಕಂತ ಹೇಳೋದು ನಮ್ಮದು ಬಹುಕಾಲದ ಬೇಡಿಕೆ. ಆದರೆ ಕಿಂಡಿ ಅಣೆಕಟ್ಟು ಉಂಟು, ತೂಗು ಸೇತುವೆ ಎಲ್ಲ ಇದೆ. ಅದು ಯಾವಾಗ ಅಂತ ಹೇಳಿದರೆ ನಮಗೆ ಬೇಸಿಗೆಗಾಲದಲ್ಲಿ ಇದ್ದ ಸಮಸ್ಯೆ, ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ಯಾವುದೇ ಸಮಸ್ಯೆಗಳು ಕಾಣುವುದಿಲ್ಲ. ಆದರೆ ಮಳೆಗಾಲದಲ್ಲಿ ಮಾತ್ರ ಆ ಕಪಿಲಿ ಎಷ್ಟು ಶಾಂತಳಾಗಿರ್ತಾಳ, ಮಳೆಗಾಲದಲ್ಲಿ ಅಷ್ಟೇ ಭೀಕರವಾಗಿ ಒಮ್ಮೊಮ್ಮೆ ಹರಿದಾಡ್ತಾಳೆ. ಆವಾಗ ಅದು ತುಂಬ ನಮಗೆ ಕಿಂಡಿ ಅಣೆಕಟ್ಟಿನ ಮೇಲೂ ನಡಿಲಿಕ್ಕಾಗುದಿಲ್ಲ, ಹಾಗೂ ತೂಗು ಸೇತುವೆ ಮೇಲೂ ಹೋಗ್ಲಿಕ್ಕೆ ಭಯ. ಆಚೆ ಗ್ರಾಮದವರು ಆಚೆ, ಆ ಗ್ರಾಮದ ಉಳ್ದ ಈಚಿನವರು ಈಚೆ ಉಳ್ದಿರ್ತಾರೆ. ಈ ಒಂದು ಸೇತುವೆಗೆ ಆಗ್ಲಿಕ್ಕೆ ಈಗ ಆಗ್ತದೆ ಅಂತ ಹೇಳುವ ಒಂದು ಭರವಸೆ ನಮಗೆ ಸರ್ ರಕ್ಷಿತ್ ಶಿವರಾಮ್ ಸರ್ ಕೊಟ್ಟಿದ್ದಾರೆ. ಅಂತೂ ಅದು ಎಲ್ಲ ಎಸ್ಟಿಮೇಷನ್ ಎಲ್ಲ ಇನ್ನು ನೆಕ್ಸ್ಟ್ ಬರ್ತದೆ, ಆಗ್ತದೆ ಅಂತ ಹೇಳಿ ಹೇಳುವ ಧೈರ್ಯವೂ ನಮಗಿದೆ. ಇದಕ್ಕೆ ನಮಗೆ ಸಹಕಾರ ನೀಡಲಿಕ್ಕೆ ಇದರ ಮನವಿ ಕೊಡ್ಬೇಕಂತ ಹೇಳಿದರೆ ನಮಗೆ ಅಲ್ಲಿ ಜೈನ ಬಸದಿ ಇದೆ. ಜೈನ ಬಸದಿಯಿಂದ ನೇಮಿರಾಜ್ ಸರ್ ಮತ್ತು ನಮ್ಮ ಜಯಕೀರ್ತಿ ಸರ್ ಅವರು ಹೋಗಿ ರಿಕ್ವೆಸ್ಟ್ ಕೊಟ್ಟಿದ್ದಾರೆ. ಇದರ ಮೂಲಕ ರಕ್ಷಿತ್ ಶಿವರಾಮ್ರವರು CM ರವರನ್ನು ಭೇಟಿಯಾಗಿ ಈ ಒಂದು ಬೇಡಿಕೆಯನ್ನು ಇಟ್ಟರು. ಇದರಿಂದ ನಮಗೆ ಏನು ಮೊತ್ತ ಬಂದಿದೆ ಅದು ನಮಗೆ ಸಾಧ್ಯ ಅಂತ ಹೇಳುವಂಥದ್ದು, ಅಂದರೆ ಸೇತುವೆ ನಿರ್ಮಾಣಕ್ಕೆ ಸಾಕು ಅಂತ ಹೇಳುವಂತಹ ಇಂಜಿನಿಯರ್ನವರ ಎಸ್ಟಿಮೇಷನ್ ಪ್ರಕಾರ ಇದು ಮುಂದುವರೆದಿದೆ. ಇದಕ್ಕೆ ಸಹಕಾರ ಕೊಟ್ಟಂತಹ ನೇಮಿರಾಜ್ ಸರಿಗೂ, ಜಯಕೀರ್ತಿ ಸರಿಗೂ ಹಾಗೂ ರಕ್ಷಿತ್ ಶಿವರಾಮ್ ಸರಿಗೂ ಹಾಗೂ ಇದಕ್ಕೆ ಕಾರಣೀಕರ್ತರಾದಂತಹ ನಮ್ಮ ಪ್ರಸ್ತುತ CM ರಾದಂತಹ ಸಿದ್ದರಾಮಯ್ಯ ಸರ್ ಇವರಿಗೂ ನಮ್ಮ ಎಲ್ಲರ ಪರವಾಗಿ, ನಮ್ಮ ಆಡಳಿತ ಕಮಿಟಿ ಹಾಗೂ ಭಕ್ತ ಊರ ಭಕ್ತರ ಪರವಾಗಿ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೇನೆ.